ನಿಮ್ಗೆ ಮದುವೆ ಮಾಡಿಕೊಟ್ಟಿದೀವಿ ಒಳ್ಳೆ ಊಟ ಹಾಕ್ಸಿದೀವಿ ಚಿನ್ನ ಡಾಬ್ ಕೊಟ್ಟಿದ್ದಾರೆ ಕೊಟ್ಟಿದಾರೋ ಬಿಟ್ಟಿದಾರೋ ನಮ್ಗ ಗೊತ್ತಿಲ್ಲ ನನ್ನ ವಿಶ್ವನಾಥ್ ಅನಿಮಿಷ ಸಿ ಅವತ್ತಿನ ದಿವಸ ನಿಮ್ಗೆ ಹಾಕಿರ್ಲಿಲ್ಲ ನಾವೇನೋ ಮನೆದ ಕಷ್ಟ ಸುಖಕ್ಕೆಲ್ಲ ನಮ್ಮ ಮಾರ್ಬಿಟ್ಟಿದೀವಿ ಆ ಪ್ರಾಪರ್ಟಿಗಳಲ್ಲಿ ಕೇಳ್ಬೇಡಿ ಇನ್ನು ಉಳ್ಕೊಂಡಿರೋ ಪ್ರಾಪರ್ಟಿಯಲ್ಲಿ ಪ್ರಾಪರ್ಟಿ ಅಲ್ಲಿ ಏನ್ ಬೇಕೋ ಅದನ್ನ ಕೊಡ್ತೀವಿ ಅಂತ ಹೇಳಿ ಅವ್ರನ್ನೂ ಸೇರಿಸ್ಕೊಂಡು ರಾಜಿ ಮಾಡಿ ಒಂದು ಅರ್ಜಿ ಹಾಕಿ ಆ ಮ್ಯಾಟ್ರ್ ಮುಗಿಯುತ್ತೆ ಒನ್ಸ್ ಅಂಡ್ ಫಾರ್ ಆಲ್ ಫೈನಾಲಿಟಿ ಆಗುತ್ತೆ ಹೌದಪ್ಪ ನಾವ್ ಅವ್ರನ್ನೇನ ತಕ್ಕ ಕೇಳ್ತಿಲ್ಲ ನೀವ್ ಆ ಹೆಣ್ಮಕ್ಳಿಗೂ ಇದ್ರಲ್ಲೇ ಒಂಚೂರು ಶೇರ್ ಕೊಡ್ತೀವಿ ಇಷ್ಟ ಭಾಗ ಅಂತ ಹೇಳಿ ಬರ್ಬಿಡಿ ಉಳ್ದಿರೋ ಪ್ರಾಪರ್ಟಿ ನಲ್ಲಿ ಅವ್ರ ಅಪ್ಪತ್ರ ಹೊರ್ಗಡಿದ್ರ ಮೇಲೆ ಏನ್ ಮಾಡ್ತಾರೆ ಇಷ್ಟ ದಿನ ಆದ್ಮೇಲೆ ಹೌದ್ ಹೌದು ಒಂದೇ ನಿಮಿಷ ಅದನ್ನೆಲ್ಲ ನಾನ್ ತಗೊಂಡು ಡೀಟೇಲ್ಸ್ ಎಲ್ಲ ಸೇರಿಸಿ ಒನ್ ಬೈ ಟ್ವೆಲ್ ಅಂತ ಮಾಡಿದೀನಿ ಅದಕ್ಕೆ ಅವ್ರದನ್ನ ಮಾಡಿಸ್ಕೊಂಡ್ಬಿಡಿ ಅದ್ ಒನ್ ಬೈ ಟ್ವೆಲ್ ಅಂತ ಮಾಡ್ಸಿ ಈಗ ಒನ್ ಬೈ ಟ್ವೆಲ್ ಪ್ರಕಾರ ಉಳಿದಿರೋ ಪ್ರಾಪರ್ಟಿ ಮಾತ್ರ ಅಂತ ಬರ್ಸ್ಕೊಟ್ರೆ ಇವತ್ತೇ ಡಿಕ್ರಿ ಮಾಡ್ತೀನಿ ಈಗ್ಲೇ ಡಿಕ್ರಿ ಮಾಡ್ತೀನಿ ಹಂಗಾಗಲ್ಲ ಏನಿದ್ರು ಕೂತ್ಕೊಂಡು ಮಾತಾಡ್ಕೊಂಡ್ಬಿಟ್ಟು ಒಂದ್ಸತಿ ಮುಗಿಸ್ಕೊಂಡ್ಬಿಡ್ಬೇಕು ಅದನ್ನ ಉಳಿಸ್ತು ಅಂತಂದ್ರೆ ಅಷ್ಟು ಉಳಿದಿದೆ ಅಂತ ಲೆಕ್ಕ ಉಳಿದ್ವು ಅಂತಂದ್ರೆ ನಾಳೆ ದಿನ ಲೀಸ್ಟ್ ಕನ್ಕ್ಲೂಡ್ ಆಗೋದಿಲ್ಲ ಈಗ ಅವ್ರು ಹೇಳ್ತಿರೋ ಪಾಯಿಂಟ್ ಕರೆಕ್ಟ್ ಆಗಿದೆ ಈಗ ಈಕ್ವಿಟಬಲ್ ಡಿಸ್ಟ್ರಿಬ್ಯೂಷನ್ ಆಮೇಲೆ ನೋಡೋಣ ಮಾರಿರೋ ಪ್ರಾಪರ್ಟಿ ಎಕ್ಸ್ಕ್ಲೂಡ್ ಮಾಡೋಣ ಅದಕ್ಕೆ ನೀವು ಒಪ್ಕೊಳ್ಳಿ ಆಯ್ತು ಅಂತಂದ್ರೆ ಆಮೇಲಿಂದ ಬೇಕಾದ್ರೆ ಉಳಿದಿರೋ ಪ್ರಾಪರ್ಟಿನಲ್ಲಿ ಸಿಸ್ಟರ್ಸ್ಗೂ ಶೇರ್ ಕೊಡ್ತೀವಿ ಒನ್ ಬೈ ಟ್ವೆಲ್ ಕೊಡ್ತೀವಿ ಇನ್ಸ್ಟೆಡ್ ಆಫ್ ಒನ್ ಬೈ ನೈನ್ ಆಟ್ಸ್ ಹಳೆ ಲಿಟಿಗೇಷನ್ ಇಟ್ ಈಸ್ ಕಮಿಂಗ್ ಟು ಎನ್ ಎಂಡ್ ಹೋದಪ್ಪ ಇಸ್ ಈ ಪ್ರಾಬ್ಲಮ್ ಈಸ್ ಇಸ್ ಎಲ್ಲ ಬಂದಿದ್ ಗಲಾಟೆ ಯಾಕೆ ಕೇಸ್ ಪೆಂಡಿಂಗ್ ಇರುವತ್ತು ಎರಡ್ ಸಾವಿರದ ಆರಲ್ಲಿ ಈ ಅಪೀಲ್ ಪೆಂಡಿಂಗ್ ಇದ್ರಿಂದ ಇಪ್ಪತ್ತೆರಡರ ತನಕ ಪೆಂಡಿಂಗ್ ಇದ್ರಿಂದ ಹೊಸ ಕಾನೂನು ಬಂದಿದೆ ನಾಳೆ ಇನ್ನೇನ್ ಬರುತ್ತೋ ಸೊ ಇವತ್ತು ಫೈನಾಲಿಟಿ ಆಗ್ಬಿಡ್ಬೇಕು ನಾಳೆ ನೋಡಿದವ್ರು ಯಾರು ಇಲ್ವಲ್ಲ ಅವ್ರದ್ದು ಮಾಡ್ಬೇಕು ಅವ್ರದ್ದು ಮಾಡ್ಬೇಕು ನೀವು ನೀವು ಮಾಡಿ ನೀವು ಮಾಡ್ಕೊಡ್ತಿದಿರಿ ಅವ್ರು ಒಪ್ಕೊಂಡಿದಾರೆ ಅದಕ್ಕೆ ಕರೆಕ್ಟ್ ಅಪ್ಪ ಅವ್ರಿಗೆ ಹೇಳಿ ಒಪ್ಪಿಸ್ಬೇಕು ನಿಮ್ಗೆ ಇದ್ರಲ್ಲೆಲ್ಲ ಶೇರ್ ಕೊಡ್ತಾ ಇದೀವಲ್ಲ ಅದಕ್ಕೆ ಅದನ್ನ ರೆಕಗ್ನೈಸ್ ಮಾಡಿ ಅಂತ ಹೇಳಿ ಒಪ್ಪಿಸ್ಬೇಕು ನಾನು ಹೇಳ್ತೀನಿ ನೀವು ಇಂಡಿಪೆಂಡೆಂಟ್ ಆಗಿ ಉಳ್ಕಿರೋ ಪ್ರಾಪರ್ಟಿ ಮೇಲೆ ಆ ಪ್ರಾಪರ್ಟಿ ನೇಕಾರು ಸೇರಿಸಿ ನನ್ನ ದಾವೆ ಹಾಕೊಳ್ಳಿ ಹಾಕೊಳ್ಳಿ ನೀವು ತಮ್ಮ ಹೆಸರೇನು ಒಕ್ಕಿಲ್ರೆ ಮಿಸ್ಟರ್ ಗೋವಿಂದ ರಾಜು ವೆರಿ ಸಿಂಪಲ್ ಪಾಯಿಂಟ್ ಆಸ್ ಆನ್ ದಿ ಡೇಟ್ ಆಫ್ ದಿ ಫೈಲಿಂಗ್ ಆಫ್ ದಿ ಸೂಟ್ ಸೂಟ್ ವಾಸ್ ಪರ್ಫೆಕ್ಟ್ಲಿ ವ್ಯಾಲಿಡ್ ಮಾಡ್ಬಿಟ್ಟು ಹೇಳಿ ಅವರೆಲ್ಲ ರೆಡಿ ಆಗಿದ್ದಾರೆ ನೀವು ಒಬ್ಬರದಿಂದಾನೇ ತಕ್ರಾರೋದು ಸರ್ ಅವ್ರು ಬರ್ದೆ ಹೋದ್ರೆ ನಾವೇನ್ ಮಾಡೋಕ್ಕಾಗತ್ತೆ ನಿಮ್ದಿಕ್ ನೀವ್ ಹೇಳಿ ನೀವು ನೀವು ಸೈನ್ ಮಾಡಿಕೊಟ್ಟಿದಿರಿ ತಾನೆ ನೀವು ಸೈನ್ ಮಾಡಿಕೊಟ್ಟಿದ್ದೀರಾ ರೆಡ್ಡಿ ಅವ್ರದ ಗೆ ನಿಮ್ ಕ್ಲೈಂಟು ನೀವ್ ಯಾರು ಪರವಾಗಿ ಯಾವ ಡಾಕ್ಟರ್ ಪರವಾಗಿ ಹೇಳಿ ನಾನು ಹೇಳ್ತೀನಿ ಅವರಲ್ಲಿ ಎಷ್ಟೊಂದ್ ಜನ ಇದಾರಲ್ರಿ ಅವ್ರಿಗೆ ಹೇಳ್ರಿ ನೀವು ನೀವು ಲಕ್ಷ್ಮಮ್ಮನಿಂದ ಕ್ಲೈಮ್ ಮಾಡ್ತಿದ್ದೀರಾ ವೀರಮ್ನವ್ರದ ಅವ್ರು ಸೈನ್ ಮಾಡಿಕೊಟ್ಟಿದ್ದಾರೆ ಓನ್ಲಿ ಲಕ್ಷ್ಮಮ್ಮನ್ ಮಕ್ಳು ಮಾಡ್ಕೊಟ್ಟಿಲ್ಲ மாதம்மா ரஞ்சம் கொடுத்தாஸ் மிஸ்டர் அபினவ் ரமந்த் அபினவ் ஆனந்த் sale in favor of mr shankar reddy's client ಓನ್ಲಿ ಲಕ್ಷ್ಮಾಸ್ ಲಕ್ಷ್ಮಾಸ್ ಪ್ಲೀಸ್ ಅದನ್ನ ನೀವು ನಮ್ದೇನ್ ತಕರಾರಿಲ್ಲ ಆ ಸೇಲ್ಗೆ ಅಂತ ಬಿಟ್ಬಿಟ್ರೆ ಮಿಕ್ಕಿದ್ರಲ್ಲೆಲ್ಲ ಒನ್ ಟ್ವೆಲ್ ಶೇರ್ ಕೊಟ್ಬಿಡ್ತೀನಿ ಮ್ಯಾಟರ್ ಮುಗ್ದೋಗುತ್ತೆ ಅವರು ಸೇರಿ ಅವ್ರ ಪ್ಲೇಂಟಿಫಿಗೆ ಒಂದು ಮೆಮೊ ಹಾಕಿದ್ದಾರೆ ಅಪ್ಲಿಕೇಶನ್ ಹಾಕಿದ್ದಾರೆ ಅದರ ಪ್ರಕಾರ ಅವ್ರ ಐಟಮ್ ನಂಬರ್ ಏಟ್ ಟೆನ್ ಬಿಟ್ಬಿಡ್ತೀನಿ ಅಂತ ಐಟಮ್ ನಂಬರ್ ಏಟ್ ಟೆನ್ ಲೆವೆನ್ ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ ಐಟಮ್ ನಂಬರ್ ಒನ್ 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 ಯಾಕೆ ಬಿಡ್ತಾರೆ ಒನ್ ಇದೆಯಲ್ಲ ಒನ್ ಈಸ್ ಐಟಮ್ ನಂಬರ್ ಒನ್ ಈಸ್ ಪಾರ್ಟ್ ಆಫ್ ದಿ ಡಿಗ್ರಿ ಐಟಮ್ ನಂಬರ್ ಒನ್ ಬಿಲಾಂಗ್ ಟು ಮುನಿಸಿದ್ದಮ್ಮ ಮಹಾದೇವಯ್ಯ ಕರೆಕ್ಟ್ ಸೊ ದೇರ್ ಫೋರ್ ಇಟ್ ಇಸ್ ಮುನಿಸಿದ್ದಮ್ಮ ಪ್ರಾಪರ್ಟಿ ವಿಚ್ ಮಹಾದೇವಯ್ಯ ಸೊ ದೇರ್ ಫೋರ್ ದೇ ವಿಲ್ ನಾಟ್ ಹ್ಯಾವ್ ಎ ಶೇರ್ ಇನ್ ದಟ್ ಪ್ರಾಪರ್ಟಿ ಅದೇ ಐಟಮ್ ನಂಬರ್ ಒನ್ ಅದೇ ಐಟಮ್ ನಂಬರ್ ಅಲ್ಲ ಏಟ್ ಅಂತ ಐಟಮ್ ನಂಬರ್ ಇದೆ ಅದು ಮುನಿ ಸಿದ್ದಮ್ಮ ಅವರದೇ ಪ್ರಾಪರ್ಟಿ ನಾನು ಗಿಫ್ಟ್ ನೀವ್ ಹೇಳ್ತಿರೋದು ರಿಜಿಸ್ಟರ್ಡ್ ಗಿಫ್ಟ್ ಇಡು ಇನ್ ರೆಸ್ಪೆಕ್ಟ್ ಆಫ್ ಐಟಮ್ ನಂಬರ್ ಏಟ್ ನೀವ್ ಹೇಳ್ಬೇಕಲ್ಲ ಮತ್ತೆ ಅವ್ರಿಗೆ ಈಸ್ ನೋ ಇನ್ ಕನ್ಫ್ಯೂಷನ್ ಇಸ್ ಐಟಮ್ ಓಕೆ ಸರ್ ಇಲ್ಲಿ ಸೇರಿಸ್ಬೇಕಲ್ಲ ಇವಾಗ ನಿಮ್ಮ ಐಟಮ್ ನಂಬರ್ ಟೂ ನ ರೆಡ್ಡಿ ಅವ್ರೆ ಒಂದು ನಿಮಿಷ ಸೇರಿಸಬೇಕಾದ್ರೆ ಪ್ಲೇಟಿಫ್ ಸೇರಿಸ್ಬೇಕಾದ್ರೆ ಎಲ್ಲರೂ ಒಪ್ಕೇ ಇರ್ಬೇಕು ಅದಕ್ಕೆ ಯಾರು ತಕ್ರಾರು ಮಾಡ್ತಿದ್ದಾರೆ ನೋಡೋಣ ಸಿ ಹೀ ಡಸಂಟ್ ಮೈಂಡ್ ಇನ್ಕ್ಲೂಡಿಂಗ್ ದ ಐಟಮ್ ನಂಬರ್ ಟೂ ಆಲ್ಸೋ ಬಟ್ ಎವ್ರಿಬಡಿ ಶುಡ್ ಅಗ್ರಿ ನೋ ಅದರ್ವೈಸ್ ದಟ್ ಪೋರ್ಷನ್ ಆಫ್ ದಿ ಲೀಸ್ ನೋಡಿ ನಾಳೆ ಇಡ್ತೀನಿ ನೀವೇನ್ ಬೇಕು ನೋಡಿ ಅಪ್ರೋಪ್ರಿಯೇಟ್ ಆಗಿ ಹಾಕಿ ಇದು ಬೇರೆನೆ ಟೈಪ್ ಮಾಡಿಸ್ಬಿಡಿ ಇವರೇ ಒಂದ್ ನಿಮಿಷಿ ಬೇರೆನೆ ಟೈಪ್ ಮಾಡಿಸ್ಬಿಡಿ ಬಿದ್ದದ್ ಬಿದ್ದದೆಲ್ಲ ಬೇಡ ನಾಳೆ ದಿನ ತುಂಬಾ ಅಲಿಗೇಷನ್ಸ್ ಬರುತ್ತೆ ಐಟಮ್ ನಂಬರ್ ಟೂನು ಸೇರಿಸ್ಬಿಟ್ಟು ಯಾರ ಜೊತೆ ಇದ್ದಾರೆ ಮಾತಾಡ್ಬಿಟ್ಟು ವಿಶ್ವನಾಥ್ ನಿಮ್ ಜೊತೆ ಮಾತಾಡ್ತಾರೆ ಅಂತ ಅಭಿನಲ್ ಪ್ಲೀಸ್ One other aspect is, Malad, legally, uh, in uh, Birappa's share, uh, they will get a share, equal share. No, no. See, at the end of the day, the suit is, suit is decreed for 1.9, that is to be modified into 1.12 in you know, the data is being there. And few of the items are to be dropped from the so, suit. Sure. Schedule properly. My, my submission good. is there will have to be a first step partition between Birappa and the uh, children of the first wife. and in whatever share birappa gets my lord uh, all the children will get an equal share which means my lord initially the property will have to be divided by 1/5 and 1/5 share my lord will have to be divided by 1/12 you all have asked that you are not you no, have not made any know, appeal that is the, that is the law no, you are not made any appeal i have filed an you appeal. Not have not made any appeal illa i have filed an appeal i appear in 2267 of 2006. ಸಿಕ್ಸ್ ಸಿಕ್ಸ್ ಅವ್ರದೇನು ತೊಂದರೆ ಇಲ್ಲ ಸ್ವಾಮಿ ಅವ್ರದ್ದು ಆಸ್ತಿ ಇಟ್ಕೊಳ್ಳಿ ಮುನಿಸಿದ್ದಮ್ಮನ್ ಬಿಫೋರ್ ಮೈ ಲಾಡ್ಸ್ ದೇರ್ ಟು ಬಿ ಎ ಪಾರ್ಟಿಶನ್ ಅಮಂಗ್ಸ್ ಫೋರ್ನರ್ Which means the uh, sons born to Munisiddhama and Birappa, they will have to be an initial partition. And in the share that is allotted to Birappa, again, all the children will get a share as class one heirs. Correct. So, so, so that I have no difficulty, Malad. That is only my limited point in the appeal. So it will and be he one. Munisiddhama, Munisiddhama first five takra then you will go back to the square number one. ಅಕಾರ್ಡಿಂಗ್ ಟು ದಿ ಪ್ಲೇಂಟ್ ಟವರ್ಮೆಂಟ್ ಇಟ್ ಇಸ್ ಲಕ್ಷ್ಮು ಇದು ಫಸ್ಟ್ ವೈಫ್ ಇಲ್ಲ ಅಲ್ಲಿ ಪ್ಲೇಟ್ ಒಪ್ಕೋತಾರೆ ಮತ್ತೆ ಕಾಂಪ್ರಮೈಸ್ ಹಾಕಿ ಅವ್ರು ಹೇಳ್ತಿರೋದೇನು ಅಂದ್ರೆ ಮುನಿಸಿದ್ದಮ್ಮನ ಮಕ್ಕಳಾದ ಮಹದೇವಯ್ಯ ನಾರಾಯಣ ಸ್ವಾಮಿ ಮಹದೇವಯ್ಯ ಜೈರಾಮ ರಾಮಕೃಷ್ಣ ರಾಮ ರಾಮ ಅವ್ರ ಮಕ್ಕಳು ಅಂತ ಹೇಳ್ತಾರೆ ಇವ್ರ ಮಕ್ಕಳು ಅಂತ ಹೇಳ್ತಾರೆ ಕೊಟ್ಟರು ಇದ್ರ ಪ್ರಕಾರ ಯಾರ ಮಗನ ನೋಡ್ಕೊಳ್ಳಿ ಅವರು ರಾಮು ಲಕ್ಷ್ಮಣ್ ಮಗ ಅಂತ ಹೇಳ್ತಾರೆ ஒே நிமிஷ நாராயணஸ்வாமி மாதேவய ஜெயரம ரமகிருஷ்ண இவ்வளவு மத்திய டோட்டல் எக்ஸூடிங் தி பிராப்பிட்டி ஆஃப் மனசி தம்மா இஷ்டமே ஆ ஒன் ஃபிஃப்த் பீரப்பந்தேன் ஃபிஃப்த் அன் ட்வெல்த் ஆட் இஸ் ஹிஸ் கேஸ் இஃப் யு ஆர் அகிரியபல் எல்லாரும் ஒபு காம்ப்மஸ் பிஷன் ಒಪ್ಕೋತ್ತರ ಅವರು ದೇ ಹಾವ್ ನಾಟ್ ಬಿನ್ ಪಾರ್ಟಿ ದೇ ದೇ ಕೆ ನಾಟ್ ಗೋ ಬಿಂಡ್ ದಟ್ಸ್ ವೈ ಸೆಟ್ ಇಫ್ ದೇ ಆರ್ ಅಗ್ರಿಯಬಲ್ ವೆಲ್ ಅಂಡ್ ಗುಡ್ ಅದರ್ವೈಸ್ ಐ ವಿಲ್ ಡೈರೆಕ್ಟ್ ಫೈಲ್ ಎ ಸಪರೇಟ್ ಸೂಟ್ ಇನ್ ಒನ್ ರೌಂಡ್ ಆಫ್ ಲಿಟಿಗೇಷನ್ ಈಗಲೇ ಮೂವತ್ತು ವರ್ಷ ಆಗಿದೆ ಇಫ್ ಯು ಆರ್ ಅಗ್ರಿಯೇಬಲ್ ಫಾರ್ ದಿಸ್ ಪ್ರಪೋಸ್ ಇವಾಗ ನೀವು ಇದನ್ನ ಒಪ್ಕೊಂಡ ಇದೇ ತರನೇ ಆಗ್ಬೇಕು ನೇನು ಹಾಕಾಗಲ್ಲ ಇಲ್ಲೇನಾಗ್ತಾ ಇದೆ ಸೂಟ್ ಐಟಮ್ ನಲ್ಲಿ ಮುನಿಸಿದ್ದಮ್ಮನ ಮನೆ ಎಕ್ಸ್ಕ್ಲೂಸಿವ್ ಪ್ರಾಪರ್ಟಿನ ಎಕ್ಸ್ಕ್ಲೂಡ್ ಮಾಡ್ತಾ ಇದೀವಿ ಸೋ ಆಲ್ಸೋ ದಿ ಪ್ರಾಪರ್ಟಿ ದಟ್ ಆಸ್ ಬಿನ್ ಶೋಲ್ಡ್ ಟು ಮಿಸ್ಟರ್ ಶಂಕರ್ ರೆಡ್ಡಿ ಕ್ಲೈಂಟ್ ಅಂಡ್ ಅನದರ್ ಪರ್ಸನ್ ಈಸ್ ಎಕ್ಸ್ಕ್ಲೂಡೆಡ್ ಸೊ ಅವಷ್ಟು ಅಷ್ಟು ತೆಗೆದ್ಬಿಟ್ಟು ಮಿಕ್ಕಿದೇನ್ ಪ್ರಾಪರ್ಟಿ ಬರುತ್ತೆ ಅದರಲ್ಲಿ ಮೊದಲು ಒನ್ ಫಿಫ್ ಮಾಡಿ ನಾರಾಯಣ ಸ್ವಾಮಿಗ್ ಒನ್ ಫಿಫ್ತು ಮಹಾದೇವ ಹೆಂಗ್ ಒಂದ್ ಫಿಫ್ತು ಜೈರಾಮಂಗ ಒನ್ ಫಿಫ್ತು ರಾಮಕೃಷ್ಣಂಗ್ ಒನ್ ಫಿಫ್ತು ಬೀರಪ್ಪಂಗ್ ಒನ್ ಫಿಫ್ತ್ ಅಂತ ಡಿವೈಡ್ ಮಾಡ್ತೀವಿ ಆ ಒನ್ ಫಿಫ್ತ್ ಅಲ್ಲಿ ಉಳಿದವ್ರಿಗೆಲ್ಲ ಗುಣ ತಿರುಗ ಒಂದು ಒನ್ ಫಿಫ್ತ್ ಆಫ್ ಒನ್ ಟ್ವೆಲ್ತ್ ಇಸ್ ವಾಟ್ ಇಸ್ ಅಲ್ಟಿಮೇಟ್ಲಿ ಒನ್ ವುಟ್ ಗೆಟ್ ಇಟ್ ದಿ ಸಿಸ್ಟರ್ಸ್ ಆರ್ ನೇಮ್ಲಿ ಶಾರದಮ್ಮ ಸರಸ್ವತಮ್ಮ ಮಂಗಮ್ಮ ಹಾ ಅವರು ದೇ ವಿಲ್ ಗೆಟ್ ಆಫ್ ಒನ್ ಫಿಫ್ತ್ ಒನ್ ಒನ್ ಟ್ವೆಲ್ತ್ ಆಫ್ ಒನ್ ಫಿಫ್ತ್ ಯಾವತ್ತಾಕಿದ್ದಾರೆ ಯಾರು ಅಪೀಲ್ ನಲ್ಲಿ ಮೆಮ್ ಹಾಕಿದ್ದಾರೆ ನೀವು ನೋಡ್ಕೊಂಡು ಬರೀರಿ ಇವ್ರೆ ಇಷ್ಟೊಂದು ಕನ್ಫ್ಯೂಷನ್ ಮಾಡಿ ಟೈಮ್ ವೇಸ್ಟ್ ಮಾಡಬೇಡಿ ಸಿ ಇಷ್ಟು ಉಳ್ಕೊಂಡು ನೋಡೋ ಒಂದ್ ನಿಮಿಷ ಕೇಳಿ ಇಷ್ಟು ಉಳ್ಕೊಂಡ್ರು ಕೂಡ ನಾನು ರೆಕಾರ್ಡ್ಸ್ ಕೊಡ್ತೀನಿ ಇಷ್ಟು ಉಳ್ಕೊಂಡ್ರು ಕೂಡ ನಾಳೆ ದಿನ ಇದು ಲಿಟಿಗೇಷನ್ ಮುಂದೆ ಕಂಟಿನ್ಯೂ ಆಗುತ್ತೆ ಲಲಿತಾ ಮತ್ತೆ ಇನ್ಯಾರ ಹೆಸರು ಕಾಣೋದಿಲ್ಲ ಯಾರು ಅಂತವ್ರು ವೀಣಾ ಇಬ್ರು ಹಾಕಿದ್ದಾರೆ ಅವರು ತ್ರೀ ಎ ತ್ರೀ ಬಿ ಅಂತ ಅಪೆಲೆಂಟ್ ನಂಬರ್ ತ್ರೀ ಯಾರು ಅಂತಂದ್ರೆ ರಾಮಕೃಷ್ಣ ಇನ್ನೂ ಇಬ್ರು ಉಳ್ಕೋತಾರಲ್ಲ ಅಲ್ಲಿಗೂನು ಇವರೇ ಒಂದ್ ನಿಮಿಷ ಸ್ವಲ್ಪ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡ ರಾಮಕೃಷ್ಣನ್ ಮಕ್ಕಳು ಸೆಟ್ಲ್ ಮಾಡ್ಕೊಳಕು ಈ ಮೂರ್ ಜನಕ್ಕೂ ಬೇರೆ ವ್ಯತ್ಯಾಸ ಇದೆ ಕೃಷ್ಣ ತಿಟ್ ಇಸ್ ನಾಟ್ ಗೋಯಿಂಗ್ ಟು ಹ್ಯಾಪನ್ ವಿ ಆರ್ ನೋ ಕನ್ಸರ್ಡ್ ವಿತ್ ದ ನಾನ್ ಮೇಕಿಂಗ್ ಆಸ್ ದಿ ಪಾರ್ಟಿ ಆಫ್ ಶಾರದಮ್ಮ ಸರಸ್ವತಮ್ಮ ಅಂಡ್ ಮಂಗಮ್ಮ ದೀಸ್ ಪೀಪಲ್ ಆರ್ ಆಲ್ರೆಡಿ ದೇರ್ ಆನ್ ರೆಕಾರ್ಡ್ ರಾಮಕೃಷ್ಣ ಅಂತಂದ್ರೆ ಮುನ್ಸಿದ್ದಮ್ಮನ ಮಕ್ಕಳ ಮೊಮ್ಮಕ್ಕಳವ್ರು ಅವ್ರು ಒಪ್ಕೊಂಡಿದ್ದಾರೆ ಅವ್ರದೇನ್ ತಕರಾರಿಲ್ಲ ಈಗ ಇರೋದು ಪ್ರಾಬ್ಲಮ್ ಇರೋದು ಶಾರದಮ್ಮ ಸರಸ್ವತಮ್ಮ ಮಂಗಮ್ಮ ಯಾರು ಅಪ್ಲಿಕೇಶನ್ ಹಾಕ್ತಾರೆ ಯಾರು ಹೂ ಎಸ್ ಅಪ್ಲಿಕೇಶನ್ ಯಾವ್ದೋ ಒಂದ್ ಅಪೀಲ್ ನಲ್ಲಿ ಪಾರ್ಟಿ ಆದ್ರೆ ಸಾಕಾಗಲ್ಲ ಯಾವತ್ತ ಆರ್ಡರ್ ಆಗಿದೆ ಹೇಳಿ ಅದು ಎಲ್ಲಿ ಅದ್ರ ಇದ್ರಲ್ಲಿ ನೀವ್ ಎಲ್ ಮಾಡಿದಿರಿ ಪಾರ್ಟಿ ಅವರು ನಿಮಿಷಿ ನಂಗಮ್ಮ ಇದ್ದಾರೆ ಶಾರದಮ್ಮ ಇದಾರೆ ಸರಸ್ವತಮ್ಮ ಇದಾರೆ ನಂಗಮ್ಮ ನಂಬರ್ ಒನ್ ಡಿ ಒನ್ ಒನ್ ಎಫ್ ಹೌದು ಅವ್ರ ಮೂರ್ ಜನಕ್ಕೆ ಯಾರು ಇವರೇ ಇದಾರಲ್ಲ ಸರಿ ಇನ್ನೊಬ್ರು ಬೇಕು ಇನ್ನೊಬ್ರು ಅಂತಂದ್ರೆ ಶಾರದಮ್ಮ ನಿಮ್ಮ ಅಪ್ಪನೇ ಬರ್ಕೊಟ್ಟಿಲ್ವ ರಾಮಕೃಷ್ಣಪ್ಪ ನೀವು ಬರ್ಕೊಡ್ತಿರೋ ಬಿಡುವ ಆಲ್ರೆಡಿ ಟುಮಾರೋ ಟೂ ತರ್ಟಿ ನೀವು ಕರೆಕ್ಟ್ ಅಪ್ಲಿಕೇಶನ್ ಹಾಕಿ ಎಕ್ಸ್ಕ್ಲೂಡಿಂಗ್ ದಿ ಓನರ್ಶಿಪ್ ಅದ ಬಂದಾದ್ಮೇಲೆ ಹಾಕಿ ಕಾಂಪ್ರಮೈಸ್ ಪೆಟಿಷನ್ ಕೊಡ್ತಾರೆ ಬೆಳಗ್ಗೆ ಕೊಟ್ಟ ನೀವು ನೋಡ್ಕೊಂಡು ಆಮೇಲೆ ಹಾಕಿ ಅದ ಈಗ ಟೂ ತರ್ಟಿನ್ ಮಾಡೋದ್ ಬೇಡ ಬೆಳಗ್ಗೆ ಇನ್ ದಿ ಲಿಸ್ಟ್ ಸೊ ದಟ್ ಯು ಕ್ಯಾನ್ ಗಿವ್ ದಿ ಡೀಟೇಲ್ಸ್ ನಾವು ನಾನು ವೈಟ್ ಹಂಗ ಆಗೋದಿಲ್ಲ ನಾಳೆ ತಿರ್ಗ ಇದೇ ಪುರಾಣ ಬೇಡ ಯು ಮೇಕ್ ಥಿಂಗ್ಸ್ ವೆರಿ ಕ್ಲಿಯರ್ ಇಸ್ ದಿ ಪ್ರಾಪರ್ಟಿ ದಟ್ ಹಸ್ ಬಿನ್ ಸೋಲ್ಡ್ ಟು ಮಿಸ್ಟರ್ ಶಂಕರ್ ರೆಡ್ಡಿ ವಾಟ್ ದಿ ಎಕ್ಸ್ಕ್ಲೂಸಿವ್ ಪ್ರಾಪರ್ಟಿ ಆಫ್ ಜೈರಾಮ ದಿರ್ ಶುಡ್ ನಾಟ್ ಬಿನಿಂಗ್ ವರಿ ಇಫ್ ಇಟ್ ಈಸ್ ನಾಟ್ ದೆನ್ ವಿಲ್ ಬಿ ಲಿವಿಂಗ್ ವಿತ್ ಸಮ್ಮೋರ್ ಲಿಟಿಗೇಷನ್ ಬೀರಪ್ಪ ಜೈರಾಮನ್ ಜೊತೆಗೆ ಸೆಟ್ಲ್ ಮಾಡ್ಕೊಂಡಿತ್ತು ಅಂತಂದ್ರೆ ಈ ಕೆನಾಟ್ ಕ್ಲೈಮ್ ಬಿಕಾಸ್ ಅವ್ರ ಅಪ್ಪನಲ್ಲೇ ಅವ್ರು ಕ್ಲೈಮ್ ಮಾಡಬೇಕು ನಾ ಹೇಳಿದ ಅರ್ಥ ಆಯ್ತಲ್ಲ ವಾಟ್ ವಾಟ್ ಬೀರಪ್ಪ ಇನ್ ಇಸ್ ಲೈಫ್ ಟೈಮ್ ಆಸ್ ಡನ್ ಇಟ್ ಇಟ್ ಬೈಂಡ್ಸ್ ದೆಮ್ ಒಂದ್ ನಿಮಿಷ ಕೇಳ್ಬಿಟ್ರೆ ಮುಗ್ದೋಗುತ್ತೆ ನಿಮ್ ನಿಮ್ ಫೇವರ್ ಅಲ್ಲೇ ಹೇಳ್ತಾ ಇದ್ದೀನಿ ಬೀರಪ್ಪ ಮತ್ ಜೈರಾಮ್ ಹಾಕಿದ್ ಸೂಟ್ ಅಲ್ಲಿ ಈ ಪ್ರಾಪರ್ಟಿ ಜೈರಾಮ್ ಅಂದು ಅಂತ ಅವ್ರ ಅಪ್ಪನೇ ಒಪ್ಕೊಂಡ್ಬಿಟ್ಟಿದ್ರೆ ಇವ್ರ ಮೊಮ್ಮಕ್ಳು ಏನು ಕ್ಲೈಮ್ ಮಾಡಕ್ ಕೊಡ್ರಲ್ಲ ನಾನ್ ಪಾರ್ಟಿ ಇಲ್ಲ ಅಂತಂದ್ರೆ ಅವ್ರ ಅಪ್ಪನ ಮೇಲೆ ಕೇಳ್ಕೊಬೇಕಾಗಿತ್ತು ಡವನೆ ಹಾಕಿಲ್ವಲ್ಲ ಅವ್ರು ಸೊ ದಾವಣೆ ಕೊಡ್ತಿರೋ ಕೊಡ್ತಿರೋಫ್ ಅಲ್ಲಿ ತಗೊಳ್ಳೋದು ಬಿಟ್ಬಿಟ್ಟು ಒನ್ ಫಿಫ್ತ್ ಇವ್ರಿಗೆ ಇವ್ರಿಗೆ ಜೈರಾಮನ್ಗೆ ಇವ್ರು ರಾಮಕೃಷ್ಣನ್ಗೆ ಒನ್ ಫಿಫ್ತ್ ಬಂದು ಪ್ಲಸ್ ಅದ್ರ ಜೊತೆಗೆ ಇನ್ನು ಒನ್ ಬೈ ಟ್ವೆಲ್ ಬೇರೆ ಬರುತ್ತೆ ಅದು ಬರೋದಿಲ್ಲ ಇವಾಗ ಅವ್ರು ಗಲಾಟೆ ಮಾಡ್ಕೊಂಡ್ರೆ ಯು ಫಾಲೋ ಮೀ ಸೊ ದೇರ್ ಫೋರ್ ದೇರ್ ಫೋರ್ ಇಟ್ ಇಸ್ ಬೆನಿಫಿಷಿಯಲ್ ಟು ದೆಮ್ ಲೈಕ್ ಯು ಅವ್ರ ಅದನ್ನ ಅರ್ಥ ಮಾಡ್ಕೊಂಡ್ ಬೇಗ ಅವ್ರಿಗೆ ಆಗುತ್ತೆ ಪ್ರೊವೈಡೆಡ್ ದಟ್ ಕಾಂಪ್ರಮೈಸ್ ತೋರಿಸಿ ಅವರು ಅವಾಗ ತೋರಿಸ್ ಸರಿ ಹೋಗುತ್ತೆ ಅಷ್ಟೇ मध्यान हाकिटर कन्सि टुमारो ये नोलो आगे